Hi guys, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅಂದ್ಕೊಂಡೀನಿ. ನನಗೆ ಸ್ವಲ್ಪ ಕೋಲ್ಡ್ ಆಗ್ಯದ ನೋಡ್ರಿ, ಹಾಗಾಗಿ ವಾಯ್ಸ್ ಸ್ವಲ್ಪ ಬೇರೆ ಬರ್ಲತ್ತದ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಸ್ವಲ್ಪ ಐಟಮ್ಸ್ಗಳು ಖಾಲಿ ಆಗಿದ್ದವು ರೀ, ಹಾಗಾಗಿ ಇಲ್ಲೇ ಮಾರ್ಟಿಗೆ ಬಂದಿದ್ವಿ ತಗೊಂಡು ಹೋಗೋಣ ಅಂತ. ಹಾಗೆ ಮೆಣಸಿನ್ಕಾಯಿನೂ ಇರಲಿಲ್ಲ, ಮೆಣಸಿನ್ಕಾಯಿ ತಗೊಂಡು ಹೋಗೋಣ, ಖಾರ ಖಾಲಿಯಾಗಿತ್ತು. ಇಲ್ಲಿ ಸಿಗಲಿಲ್ಲ ನೋಡ್ರಿ, ಜಾಸ್ತಿ ಕ್ವಾಂಟಿಟಿ ಬೇಕಿತ್ತು, ಹಾಗಾಗಿ ಇಲ್ಲಿ ಸಿಗಲಿಲ್ಲ, ನಾವು ಆಚೆನೇ ತೊಗೊಂಡು ಬಂದೇವಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನೋಡ್ರಿ ಹೆಸ್ರು ಕಾಳು ಹಾಕಿಬಿಟ್ಟು ದೋಸೆ ಮಾಡ್ಲತ್ತೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ, ಶುಂಠಿ ಮತ್ತು ಹೆಸ್ರು ಕಾಳು ನೆನೆಸಿಟ್ಕೊಂಡಿದ್ದೆ ನೈಟೇ, ಅದು ಹಾಕಿ ರುಬ್ಕೊಲತ್ತೀನಿ. ಮತ್ತು ಬ್ಯಾಟರ್ ಏನದಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ. ಮಿಕ್ಸ್ ಮಾಡಿಕೊಂಡು ತವಾದ ಮೇಲೆ ಹಾಕ್ಕೊಂಡ್ರು ನಮ್ಮದು ಪ್ರೋಟೀನ್ ದೋಸೆ ರೆಡಿ ಆಯ್ತು ನೋಡ್ರಿ. ಚೆನ್ನಾಗಿರ್ತದೆ ನೋಡ್ರಿ, ಈ ಥರನೂ ಮಾಡ್ಕೊಂಡು ತಿನ್ಬೋದು. ನಮ್ಮ ಹಸ್ಬೆಂಡಿಗೆ ಕೇಳಿದೆ, ಚೆನ್ನಾಗಾಗಿತ್ತು ಅಂತ ಅಂದರು. ಇವಾಗ ನೋಡ್ರಿ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಈಗಂತ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆಲ್ಲ 2 kg ತೊಗೊಂಬಂದಿದ್ದೆ ರೀ ನಾನು. ಹಾಗಾಗಿ ಅದನ್ನೆಲ್ಲ ಚೆಂದಾಗಿ ಬಿಡಿಸ್ಕೊಲತ್ತೀನಿ. ಬಿಡಿಸ್ಕೊಂಡು ಬಿಸಿಲಿಗೆ ಒಣಗಾಕಿದೆ. ಮತ್ತು ಸಂಜೆಗೆ ಸ್ವಲ್ಪ ಚಿನ್ನಿಗೆ ಆಟ ಆಡ್ಸೋಣ ಅಂತ ಹೋಗಿದ್ದೆ, ಆಟ ಕೂಡ ಆಡಿಸ್ಕೊಂಬಂದೆ ಈವ್ನಿಂಗು. ಇವಾಗ ನೋಡ್ರಿ ಅದು ಕುಟ್ಟಿಸ್ಕೊಂಡು ಬಂದರು. ನಮ್ಮೂರ ಕಡೆ ಎಲ್ಲ ಉಪ್ಪು ಹಾಕಿ ಅದನ್ನು ಕುಟ್ಟಿ ಕೊಡ್ತಾರೆ, ಬಟ್ ಇಲ್ಲಿ ಉಪ್ಪು ಹಾಕಲ್ಲ ಅಂತಂದರು. ಈಗ 2 ಸತಿ ನಮ್ಗೆ ಹಾಗೆ ಮಾಡ್ಲತ್ತಾರ, ಕೊಟ್ಟಿದ್ದೆ ವಾಪಸ್ಸು ಕೊಟ್ಟಾರ. ಅದೇನೋ ಆಗಂಗಿಲ್ಲ ಅಂತ ಹಾಗಾಗಿ ನಾನು ಮನೆಗೆ ಮಿಕ್ಸ್ ಮಾಡೀನಿ. ಸಣ್ಣಂದು ಉಪ್ಪಿರ್ತದಲ್ಲ ಅದು. ನಾನು 2 kg ಕುಟ್ಟಿಸಿದ್ನಲ್ಲ, 1 kg ಅಂತ ತೆಗ್ದಿಟ್ಟೀನಿ ನಾರ್ಮಲ್ ಸಾಂಬಾರಿಗೆಲ್ಲ ಹಾಕ್ಲಕ್ಕ. 1 kg ಮಾತ್ರ ಮಸಾಲೆ ಖಾರ ಮಾಡ್ಲತ್ತೀನಿ. ಇವಾಗ ನಾನು ತೋರಿಸ್ಲತ್ತೀನಲ್ರಿ, ಅವೆಲ್ಲ ಸ್ಪೈಸಸ್ ಎಲ್ಲ ತೊಗೊಂಡೀನಿ. ಅದ್ರೊಳಗೆ ನಂಗೆ ಇನ್ನೂ 2-3 ಸಿಕ್ಕಿಲ್ಲ, ಬಟ್ ಹುಡುಕಾಡ್ದೆ ಸಿಗಲಿಲ್ಲ. ಹಾಗಾಗಿ ನಾನು ಯಾವ್ದು ಸಿಕ್ಕದ ಅದೇ ತಗೊಂಡೀನಿ. ತಗೊಂಡು ಅವೆಲ್ಲ ಚೆಂದಾಗಿ ಹುರ್ಕೊಬೇಕು ನೋಡ್ರಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎಲ್ಲ ಎತ್ತಿಟ್ಕೊಲತ್ತೀನಿ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಲತ್ತೀನಿ. ಮಸಾಲೆ ಮಾತ್ರ ಎಲ್ಲನೂ ಮಿಕ್ಸ್ ತೊಗೊಂಡು ಒಮ್ಮೆ ಹುರ್ಕೊಲತ್ತೀನಿ. ಈಗಂತ್ರ ಧನಿಯಾ ಹುರ್ಕೊಲತ್ತೀನಿ ನೋಡ್ರಿ. ಅವನು ಸ್ಲೋ ಊರಿನಾಗ ಇಟ್ಗೆಸಿಂದ ಹುರಿಬೇಕ್ರಿ, ಇಲ್ಲಾಂದ್ರೆ ಹೊತ್ಕೊಂಬಿಡ್ತಾವ. ಈಗಂತ್ರ ಕೊಬ್ಬರಿ ತೊಗೊಂಡಿದ್ದೆ, ಕೊಬ್ಬರಿನೂ ಹುರ್ಕೊಲತ್ತೀನಿ. ಅವೆಲ್ಲ ಆಯಿಲ್ ಹಾಕ್ಲಾರ್ದೆ ಹಾಗೆ ಹುರ್ಕೊಂಡಿದ್ದೆ ಡ್ರೈ ಆಗಿ. ಈಗಂತೂ ಸ್ವಲ್ಪ ಆಯಿಲ್ ಹಾಕಿ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಏನು ತೊಗೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಲತ್ತೀನಿ, ಜಲ್ದಿ ಫ್ರೈ ಆಗಲಿ ಅಂತ.
ಇವಾಗ ನೋಡ್ರಿ ಕಂಪ್ಲೀಟಾಗಿ ಎಲ್ಲ ಹುರ್ಕೊಂಡಿದ್ದೆಲ್ಲ ಆಗ್ಯದ. ಅದು ಸ್ವಲ್ಪ ಆರ್ಲಕ್ಕೆ ಬಿಟ್ಟಿದ್ದೆ. ಇವಾಗೆಲ್ಲ ತಣ್ಣಗಾಗ್ಯದ. ಈಗಂತ್ರ ಮಿಕ್ಸಿ ಜಾರ್ಗೆ ಹಾಕೊಲತ್ತೀನಿ ನೋಡ್ರಿ. ಫಸ್ಟ್ ನಾನೇನು ಹುರ್ಕೊಂಡಿದ್ನಲ್ಲ ಅವೆಲ್ಲ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಈ ಖಾರ ಏನು ತೊಗೊಂಡಿದ್ದಲ್ಲ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಗಾಗಿ ನಾನು ಅದರೊಳಗೆ ಹಾಕೊಲತ್ತೀನಿ. ಮತ್ತು ಇವಾಗ ಕೊಬ್ಬರಿ ಮತ್ತು ಈರುಳ್ಳಿ ಎಲ್ಲ ಏನು ಅದು ಫ್ರೈ ಮಾಡ್ಕೊಂಡಿದ್ದೆ ಅದನ್ನು ರುಬ್ಕೊಂಡು ಪೇಸ್ಟ್ ಮಾಡ್ಕೊಲತ್ತೀನಿ ನೋಡ್ರಿ. ಇವಾಗೆಲ್ಲ ರುಬ್ಕೊಂಬಂದಿದ್ದು ಆಗ್ಯದ ನೋಡ್ರಿ. ಈಗಂತ್ರ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಖಾರದ ಜೊತೆಗೆ ಕಲ್ತ್ಕೋಬೇಕ್ರಿ. ಹಾಗಾಗಿ ಎಲ್ಲ ಚೆಂದಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಲತ್ತೀನಿ. ಆಮೇಲೆ ಅಂತರ ಮಿಕ್ಸ್ ಎಲ್ಲ ಆದಮೇಲೆ ನಾನು ಮಿಕ್ಸಿಗೆ ಒಂದೊಂದು ರೌಂಡ್ ತಿರುಗಿಸ್ಕೊಲತ್ತೀನಿ ರೀ. ಯಾಕಂದ್ರೆ ಚೆಂದಾಗಿ ಮಿಕ್ಸ್ ಆಗ್ತದಂತ ಒಂದು ಸಾರಿ ಮಿಕ್ಸಿಗೆ ಹಾಕಿ ಆಮೇಲೆ ಡಬ್ಬಿಗೆ ಹಾಕಿ ಇಡ್ಲತ್ತೀನಿ. ಇವಾಗ ನೋಡಿರಿ ರೆಡಿ ಆಯಿತು ನಮ್ಮ ಖಾರ. ಹಿಂಗಾಗಿ ಒಂದು ಡಬ್ಬಿಗೆ ಏರ್ ಟೈಟ್ ಬಾಕ್ಸಿಗೆ ಹಾಕಿಡ್ಲತ್ತೀನಿ. ಇವಾಗ ನೋಡ್ರಿ ಇವತ್ತು RCB match ಇತ್ತಲ್ಲ, ಹಾಗಾಗಿ ನಾನು ನೋಡ್ಬೇಕಂತ ಅಂದ್ಕೊಂಡು ಇಬ್ಬರು ಕೂತ್ಕೊಂಡಿದ್ದೇವೆ. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಮಾಡಂತಂದರು. ಹಾಗಾಗಿ ಪಾಪ್ಕಾರ್ನ್ ಮಾಡ್ಲತ್ತೀನಿ ನೋಡ್ರಿ.
ಇನ್ಫ್ಯಾಕ್ಟ್ ನಾವು
ಸ್ವಲ್ಪ ಮ್ಯಾಚ್ ನೋಡೋಷ್ಟೊತ್ತಿಗೆ ಪಾಪ್ಕಾರ್ನ್ ಖಾಲಿ ಐತೆ ನೋಡ್ರಿ. ಹಂಗಾಗಿ ಮತ್ತು ಸ್ವಲ್ಪ ಶೇಂಗಾ ಬೀಜ ಹುರ್ಕೊಂಡು ಬಾ ಅಂತಂದರು. ಹಾಗಾಗಿ ಸ್ವಲ್ಪ ಆಯಿಲ್ನಾಗ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ಕೊಡ್ಲತ್ತೀನಿ ನೋಡ್ರಿ. ಅವು ಮನೀದು ಶೇಂಗಾ ಆಗಿರೋದ್ರಿಂದ ಭಾಳ ಟೇಸ್ಟಾಗಿರ್ತವೆ ರೀ. ಅವು ಸಣ್ಣ ಸಣ್ಣ ಇರ್ತವೆ ಶೇಂಗಾ, ಚಿಟ್ ಶೇಂಗಾ ಅಂತಾರೆ. ಅದಕ್ಕೆ ಅದನ್ನು ಮಾಡ್ಕೊಂಡು ನೋಡ್ರಿ, ಭಾಳ ಟೇಸ್ಟಿಯಾಗಿರ್ತದೆ.
ಬ್ಯಾಂಗ್ ಬ್ಯಾಂಗ್ ಅಂತ 200 220 ಅಂತ ನೋಡಕ್ಕಾಗಲ್ಲ. ಈ ವಿಕೆಟ್ ಸ್ವಲ್ಪ ನಿಂತು ಬರ್ತಾ ಇದೆ ಸ್ವಲ್ಪ.
ಅದೇನು ಹಂಗೆ ಮಾಡ್ಲತ್ತಿದ್ ಮುಖ?
Maybe 180 to 200 ಆದ್ರೂ ಒಳ್ಳೆ ಸ್ಕೋರೇ ನಮಗೆ.
ನಮ್ಮ ಚಿನ್ನಿನೂ ಮಲ್ಕೊಂಡೇ ಇರಲಿಲ್ಲ ನೋಡ್ರಿ. 9 ಗಂಟೆಗೇನು 9:30ಗೆ ಮಲ್ಕೊಂಡಳು ಅವತ್ತು. ಯಾಕಂದ್ರೆ TV ನೋಡ್ತಾ ಇದ್ವಲ್ಲ, ಆಕಿಗೆ ನಿದ್ದೆನೇ ಬಂದಿಲ್ಲ. ಡೈಲಿ 7:30 8ಕ್ಕೆಲ್ಲ ಮಕ್ಕೊಂಬಿಡ್ತಾಳೆ. ಹಾಗೆ ಎಂಜಾಯ್ ಮಾಡ್ಕೋತ ತಿನ್ಕೋತ ಮ್ಯಾಚ್ ಅಂತೂ ನೋಡಿದೆವು. ಮ್ಯಾಚ್ನು ವಿನ್ ಆಯಿತು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ಆ ಮೂಮೆಂಟ್ ಮಾತ್ರ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Match ಎಲ್ಲ ವಿನ್ ಆದ್ಮ್ಯಾಗ ಒಂದು 11:45 ಆ ಥರ ಆಗಿತ್ತು ನೋಡ್ರಿ. ಅವಾಗಂತರ ಪಟಾಕಿ ಸೌಂಡ್ ಅಂತೂ ನಮ್ಮ ಏರಿಯಾದಾಗ ಕೇಳಲೇಬಾರ್ದು, ಅಷ್ಟು ಜೋರಾಗಿ ಎಲ್ಲ ಸೆಲೆಬ್ರೇಟ್ ಮಾಡ್ಲತ್ತಿರು.
ಹಾಂ.